ಜಾತಿ ಗಣತಿ ಮಾಡೋಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಎಂದ ಛಲವಾದಿ ನಾರಾಯಣಸ್ವಾಮಿ ಟಾಂಗ್ ನೀಡಿದ್ರು. ನೀವು ಸರ್ವೆ ಮಾಡಿದ್ರೆ ದ್ರೋಹ ಮಾಡಿದಂತೆ, ನೀವು ಜಾತಿ ಗಣತಿ ಮಾಡೋಕೆ ಬರಲ್ಲ. ರಾಜ್ಯ ಸರ್ಕಾರ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಮಾಡಬಹುದು, ಆದ್ರೆ ಮತ್ತೆ ಕೇಂದ್ರಕ್ಕೆ ಹೋಗ್ಬೇಕಲ್ಲ ಅಂತ ಪ್ರಶ್ನಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ಜಾತಿ ಗಣತಿ ಮಾಡಲಾಗಿದೆ, ಅಲ್ಲಿಂದ ಈಚೆಗೆ ಜಾತಿ ಗಣತಿ ಮಾಡಲಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಜಾತಿ ಗಣತಿ ಮಾಡಿಸಬಹುದಿತ್ತು, ಕೇಂದ್ರದಲ್ಲಿ ಇವರದ್ದೇ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಯಾಕೆ ಮಾಡಿಸ್ಲಿಲ್ಲ ಅಂತ ಪ್ರಶ್ನಿಸಿದ್ರು. ನೀವು ಜಾತಿ ಗಣತಿಯಲ್ಲಿ ಗೊಂದಲ ಮೂಡಿಸಿದ್ರಿ, ಅದಕ್ಕೆ ಪ್ರಧಾನಿ ಮೋದಿ ಅವರು ಘೋಷಣೆ ಮಾಡಿದ್ದಾರೆ ಎಂದ್ರು. ಈಗ ಒಳ ಮೀಸಲಾತಿ ಜಾರಿಗೆ ಸರ್ವೆ ನಡೆಸಲು ಮುಂದಾಗಿರುವ ಸರ್ಕಾರದ ವಿರುದ್ಧ ಸಂಸದ ಗೋವಿಂದ ಕಾರಜೋಳ ಕಿಡಿಕಾರಿದ್ರು. ಚುನಾವಣೆಗೆ ಬಂದ ಮೊದಲ ಕ್ಯಾಬಿನೆಟ್ನಲ್ಲೇ ಒಳ ಮೀಸಲಾತಿ ಜಾರಿಗೊಳಿಸ್ತೀವಿ ಅಂದಿದ್ರು. ಇವರಿಗೆ ನಾಲಿಗೆ ಒಂದಿದೆಯೋ ಹಾವಿನ ರೀತಿ ಎರಡು ಇದೆಯೋ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಒಳ ಮೀಸಲಾತಿ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಸಿದ್ದರಾಮಯ್ಯನವರು ಅದನ್ನ ಕುಂಡಿ ಕೆಳಗೆ ಇಟ್ಕೊಂಡು ಕೂತಿದ್ದಾರೆ ಅಂತ ಲೇವಡಿ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಇದೇ ಸಿದ್ದರಾಮಯ್ಯ ಡಿಕೆಶಿ ಖರ್ಗೆ ಇದೇ ಊರಲ್ಲಿ ಏನ್ ಹೇಳಿದ್ರು, ಇಷ್ಟು ದಿನ ಯಾಕೆ ತಡವಾಗಿ ಮಾತಾಡ್ತಾ ಇದ್ದಾರೆ ಅಂತ ಪ್ರಶ್ನಿಸಿದ್ರು. ಕಾಂಗ್ರೆಸ್ನವರು ಎರಡು ನಾಲಿಗೆ ಇರುವವರು ಅಂತ ಕಿಡಿಕಾರಿದ್ರು. ನೀಟ್ ಪರೀಕ್ಷೆ ವೇಳೆ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ್ದರ ಕುರಿತು ಸಚಿವ ಎನ್ಎಸ್ ಬೋಸರಾಜು ಪ್ರತಿಕ್ರಿಯಿಸಿದ್ರು. ಸರ್ಕಾರದ ನಿರ್ದೇಶನವನ್ನ ಕೆಲವು ಅಧಿಕಾರಿಗಳು ಮಿಸ್ಲೀಡ್ ಮಾಡ್ತಾ ಇದ್ದಾರೆ, ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ರು. ತಕ್ಷಣ ಜನಿವಾರ ತೆಗೆಸಿದವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಸಿಎಂ ಅವರೇ ಆದೇಶ ನೀಡಿದ್ದಾರೆ ಎಂದರು. ಜಾತಿ ಗಣತಿಯ ವರದಿಯ ಕಿಚ್ಚು ರಾಜ್ಯದಾದ್ಯಂತ ಭಾರಿ ಸಂಚಲನ ಮೂಡಿಸಿತ್ತು. ರಾಜ್ಯ ರಾಜಕಾರಣದಲ್ಲಿ ಪರ ವಿರೋಧ ಚರ್ಚೆಯೂ ಜೋರಾಗಿತ್ತು. ಇದರ ನಡುವೆ ಸರ್ಕಾರ ಮತ್ತೊಂದು ಜಾತಿ ಜನಗಣತಿ ಶುರು ಮಾಡಿದೆ. ಮೀಸಲಾತಿ ನೀಡುವ ಸಂಬಂಧ ದಲಿತರ ಮೆಗಾ ಗಣತಿ ನಡೆಸುವುದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮುಂದಾಗಿದೆ. ಈ ಬಗ್ಗೆ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾವುದೇ ಸರ್ಕಾರ ಇರಲಿ, ಜಾತಿ ಸಮೀಕ್ಷೆಗೆ ಕೈ ಹಾಕಿದ್ರೆ ಅದು ಜೇನುಗೂಡಿಗೆ ಕೈ ಹಾಕಿದಂಗೆ. ಈ ಸಮೀಕ್ಷೆ ಎರಡು ವರ್ಗಗಳ ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತೆ. ಇದಕ್ಕಾಗಿ ಸಮಾಜದಲ್ಲಿ ಅಸಮಾಧಾನ ಶುರುವಾಗುತ್ತೆ. ಜಾತಿ ಸಮೀಕ್ಷೆ ಮಾಡೋದ್ರಿಂದ ಯಾರಿಗೆ ಲಾಭ ಅನ್ನೋದು ನನಗಂತೂ ತಿಳಿದಿಲ್ಲ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಜಾತಿ ಜನಗಣತಿ ಸಮೀಕ್ಷೆಗೆ ಸಚಿವ ಆರ್ ಬಿ ತಿಮ್ಮಾಪುರ ಚಾಲನೆ ನೀಡಿದರು. ಎಸ್ಸಿ ಕಾಲೋನಿಯ ಮನೆಗೆ ಭೇಟಿ ನೀಡಿ ಮನೆಯ ಕುಟುಂಬಸ್ಥರ ಬಳಿ ಆರ್ಬಿ ತಿಮ್ಮಾಪುರ ಮಾಹಿತಿ ಪಡೆದರು. ಸಮೀಕ್ಷೆ ವೇಳೆ ಸರಿಯಾದ ಮಾಹಿತಿ ನೀಡುವಂತೆ ಮೀಸಲಾತಿ ಫಲಾನುಭವಿಗಳಲ್ಲಿ ಸಚಿವರು ಮನವಿ ಮಾಡಿದರು. ಸಮೀಕ್ಷೆಯಲ್ಲಿ ಸಚಿವ ತಿಮ್ಮಾಪುರಗೆ ಸ್ಥಳೀಯ ಶಾಸಕ ಗುಡಗುಂಟಿ, ಎಸಿ ಶ್ವೇತಾ ಬಿಡಿಕರ್ ಸಾಥ್ ನೀಡಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.